ಉಲ್ಲಾಸದ ಹೂ ಮಳೆ ಜಿನುಗುತ್ತಿದೆ ನನ್ನಲ್ಲಿ, ಸಂಕೋಚದ ಹೊನ್ನಳೆ ಹರಿಯುತ್ತಿದೆ ಕಣ್ಣಲ್ಲಿ. ಮುಂಜಾನೆಯು ನೀ, ಮುಸ್ಸಂಜೆಯು ನೀ, ನನ್ನೆದೆಯ ಬಡಿತವು ನೀ, ಹೃದಯದಲ್ಲಿ ಬೆರೆತಿರುವೆ ನೀ, ಮೊದಮೊದಲು ನನ್ನೊಳಗೆ ಉದಯಿಸಿದ ಆಸೆಯು ನೀ. ನನ್ನವನೇ ಎಂದಿಗೂ ನೀ. ಉಲ್ಲಾಸದ ಹೂ ಮಳೆ ಜಿನುಗುತ್ತಿದೆ ನನ್ನಲ್ಲಿ. ನಾ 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 ನಾ. ಮಾತಿಲ್ಲದೆ ಕತೆಯಿಲ್ಲದೆ ದಿನವೆಲ್ಲ ಮೌನವಾದೆ, ನಾ ಕಳೆದು ಹೋದೆನು ಹುಡುಕಾಡಿ ಸೋತೆನು. ಹಸಿವೆನ್ನದೆ ನಿದ್ರಿಸಲದೆ ದಣಿವಾಗಲು ಇಲ್ಲ, ನನ್ನೊಳಗೆ ನೀನಿರೆ ನನಗೇನು ಬೇಡವೋ. ನನ್ನ ಪಾಠವು ನೀ, ನನ್ನ ಊಟವು ನೀ, ನಾ ಬರೆವ ಲೇಖನು ನೀ, ನಾ ಉಡುವ ಉಡುಪು ನೀ. ಉಲ್ಲಾಸದ ಹೂ ಮಳೆ ಜಿನುಗುತ್ತಿದೆ ನನ್ನಲ್ಲಿ. ಸನಿ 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 ಸಾ ಸನಿ ಸನಿ ಸಾ. ನನ್ನ ಸ್ನಾನದ ನೀರಲ್ಲಿಯೂ ಬೆರುತ್ತಿದೆ ಚೆಲುವ ನೀ. ಕನ್ನಡಿಯ ನೋಡಿದೆ ನನ್ನೊಡನೆ ಕಾಡಿದೆ, ನಾ ಹಚ್ಚುವ ಕಾಡಿಗೆಯಲ್ಲಿ ಅವಿತಿದ್ದ ಚೋರ ನೀನು. ನಾನಿಟ್ಟು ಕುಂಕುಮದಿ ಗಳಗಳನೆ ಹೊಳೆಯುವೆ ನೀ, ನಾ ಮುಡಿದ ಮಲ್ಲಿಗೆಗೆ ಪರಿಮಳ ನೀ ಒಡೆಯನು ನೀ, ನಾ ಮಲಗೋ ಹಾಸಿಗೆನು ನೀ. ಉಲ್ಲಾಸದ ಹೂ ಮಳೆ ಜಿನುಗುತ್ತಿದೆ ನನ್ನಲ್ಲಿ, ಸಂಕೋಚದ ಹೊನ್ನೊಳೆ ಹರಿಯುತ್ತಿದೆ ಕಣ್ಣಲ್ಲಿ.